Hi guys, welcome to Gaganarya YouTube channel. Please ನನ್ನ ಚಾನಲ್ನ ಯಾರು ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ ಶ್ವೇತಾ. ಇವತ್ತು ನಾವು ಗೌಡಗೆರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ ಗೌಡಗೆರೆ ದೇವಸ್ಥಾನ ಎಲ್ಲಿದೆ ಅಂತ. ಚನ್ನಪಟ್ಟಣ ಹತ್ರ ಇದೆ ಫ್ರೆಂಡ್ಸ್ ಅದು. ನಾನು ಇನ್ಸ್ಟಾಗ್ರಾಮ್ನೆಲ್ಲ ನೋಡ್ತಾ ಇದ್ದೆ, ಹೋಗಬೇಕು ಈ ದೇವಸ್ಥಾನಕ್ಕೆ. ಇಷ್ಟು ಅಂದರೆ ಹೇಳ್ತಾ ಇದ್ರಲ್ಲ, ತುಂಬ ಪವರ್ಫುಲ್ ದೇವಸ್ಥಾನ ಇದು ಅಂತ ಹೇಳ್ತಾ ಇದ್ರಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಒಂದು ಸತಿ ಹೋಗಬೇಕು ಅಂತ ನಾನಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಯ್ಯಪ್ಪ, ತುಂಬ ಜನ ಇದ್ದರು ಫ್ರೆಂಡ್ಸ್. ನೋಡಿ ಎಷ್ಟು ಕ್ಯೂ ಇದು. 5 ಕ್ಯೂ ಆದರೆ ತಿರ್ಗಾ ಆಚೆನೂ 3 ಕ್ಯೂ ಇದೆ ಫ್ರೆಂಡ್ಸ್. ಇದು ಅಷ್ಟು ಜನ ಇದ್ದಾರೆ. ನಾವು ಹೋಗಿದ್ದು ಮಂಗಳವಾರ, ಹಾಗಾಗಿ ಇಷ್ಟು ಜನ ಇದ್ದಾರೆ ಅಂತ ನಾನು ಅನ್ಕೋತೀನಿ. ಇನ್ನು ಭಾನುವಾರ ಬಂದರೂ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಇರ್ತಾರೆ ಅನಿಸುತ್ತೆ ಫ್ರೆಂಡ್ಸ್. ನನಗನ್ಸೋ ಪ್ರಕಾರ ನಾನು ಯಾವತ್ತೂ ಭಾನುವಾರ ಬಂದಿಲ್ಲ ಅನಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ರಜೆ ಇರುತ್ತಲ್ಲ ಎಲ್ರಿಗೂ ಆಲ್ಮೋಸ್ಟ್ ಆಗಿ. ಹಾಗೆ ಇದು ನಾವಿಲ್ಲಿ ಮನಸ್ಸಲ್ಲಿ ಏನಾರ ಅಂದ್ಕೊಂಡು ದೇವರಿಗೆ ಕಾಯಿ ಕಟ್ಟಿದ್ರೆ ನಿಜ ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್ ಇದು. ಹಾಗಾಗಿ ನಾನು ಆ ಕೌಂಟರ್ಗೆ ಬಂದಿದ್ದೀನಿ. ಇಲ್ಲಿ ಕಾಯಿ ತಗೊಳ್ಳೋ ಕೌಂಟರ್ಗೆ 50 ರೂಪಾಯಿ ಕೊಟ್ಟರೆ ನೋಡಿ ಈ ಥರ ಕೂಪನ್ ಕೊಡ್ತಾರೆ. ಆ ಕೂಪನ್ ತೊಗೊಂಡೋಗಿ ನಾವು ಇಲ್ಲಿ ನೋಡಿ ಕಾಯಿ ತೊಗೋಬೋದು ನಾವು. ಇಲ್ಲಿ ನೋಡಿ ಹೆಂಗೆ ಕಟ್ಟಿ ಕಟ್ಟಿ ಇಡ್ತಾ ಇದ್ದಾರೆ ಕಾಯಿನ. ಇಲ್ಲಿ ಎಣ್ಣೆ ಬೇಕಾದರೂ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಪ್ಯೂರು. ಹಾಗೆ ನಾವಿಲ್ಲಿ ಕೌಂಟರ್ಲಿ ತೊಗೊಂಡಿರೋ ಕೂಪನ್ನ ನಾವಿಲ್ಲಿ ಕೊಟ್ಟರೆ ಅವರು ನಮಗೆ ಕಾಯಿ ಕೊಡ್ತಾರೆ ಫ್ರೆಂಡ್ಸ್. ಇಲ್ಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಫಸ್ಟ್ ಟೈಮ್ ಬಂದಿರೋದಲ್ವ, ಏನೋ ಒಂಥರ ಮನಸ್ಸಿನಲ್ಲಿ ಖುಷಿ ಆಗ್ತಿದೆ, ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ನನಗೆ ಒಂಥರ ಖುಷಿ, ಹಂಗೂ ಹಿಂಗೂ ಬಂದ್ನಲ್ಲಪ್ಪ ಅನ್ನೋದು ಖುಷಿ. ನೋಡಿ ಇಲ್ಲಿ ಸಾಲ್ಟೆಲ್ಲ ಹಾಕಿದ್ದಾರೆ. ಇಲ್ಲಿ ಸಾಲ್ಟನ್ನ ಆರತಿ ಮಾಡಿ ದೇವ್ರಿಗೆ ಅವ್ರ ಕಷ್ಟ ಪರಿಹರಿಸಲಿ ಅಂತ ಕೇಳ್ಕೊತಾರಂತೆ ಫ್ರೆಂಡ್ಸ್. ಬೇಗ ಪರಿಹರುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಹಾಗೆ ನೋಡಿ ಇಲ್ಲಿ ಉದ್ದಕ್ಕೂ ಕಾಯಿ ಹಾಕಿದ್ದಾರೆ. ಇಲ್ಲಿ ನೋಡಿ ಕಟ್ಕೊಂಡು ಹೋಗಿದ್ದಾರೆ. ಇಲ್ಲಿ ನಾವು ಎಲ್ಲಿ ಬೇಕಾದ್ರೂ ಕಟ್ಬೋದು, ಇಲ್ಲಾರು ಕಟ್ಬೋದು, ಇಲ್ಲ ಅಲ್ಲಿ ಮುಂದೆ ಬಸಪ್ಪನ ಹತ್ರ ಇದೆ ಅಲ್ಲಾರು ಕಟ್ಬೋದು ಫ್ರೆಂಡ್ಸ್. ನಾವು ಎಲ್ಲಾದರೂ ಕಾಯಿ ಕಟ್ಬೋದು. ನೋಡಿ ಇಲ್ಲಿ ತೊಗೊಂಡೋಗಿ ಅಲ್ಲಿ ಚಾಮುಂಡೇಶ್ವರಿ ಪ್ರತಿಮೆ ಇದೆಯಲ್ಲ, ಪಂಚಲೋಹದಿಂದ ಮಾಡಿದ್ದಾರೆ ಫ್ರೆಂಡ್ಸ್. ಅದನ್ನು ಅಲ್ಲಿ ಹೋಗಿ ಪೂಜೆ ಮಾಡಿ ಕೊಡ್ತಾರೆ. ನಾವಿಲ್ಲಿ ತಂದು ನೋಡಿ ಇಲ್ಲಿ ನಾವು ಏನು ಅಂದ್ಕೊಂಡಿದ್ದೀವೋ ಅದು ಹೇಳ್ಕೊಂಡು ನಾವಿಲ್ಲಿ ತಂದು ಕಟ್ಟೋದು ಫ್ರೆಂಡ್ಸ್. ಇಲ್ಲಿ ಮನಸ್ಸಿನಲ್ಲಿ ನಾವು ಯಾವ ಕೆಲಸ ಆಗಬೇಕು ಅದನ್ನು ನಾವು ಇಲ್ಲಿ ಬಂದು ಕಟ್ಬಿಟ್ಟು ಹೋದರೆ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. 3 ವಾರ ಕಟ್ಬೋದು, 5 ವಾರ ಕಟ್ಬೋದು, 7 ವಾರ ಕಟ್ಬೋದು. ನಿಮಗೆ ಯಾವ ವಾರ ಎಷ್ಟು ವಾರ ಅನುಕೂಲ ಆಗುತ್ತೆ ಅಷ್ಟು ವಾರ ಕಟ್ಬೋದು ಫ್ರೆಂಡ್ಸ್. ಆದರೆ ನಿಮಗೆ ಒಳ್ಳೆಯದಾಗುತ್ತೆ, ನೀವು ಅಂದ್ಕೊಂಡ್ರೆ ಕೆಲಸ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ ಮಾಡಿದ್ರೆ. ಹಾಗೆ ನೋಡಿ ಇದು ಬಸಪ್ಪನ ಸನ್ನಿಧಿ ಫ್ರೆಂಡ್ಸ್ ಇದು. ಇಲ್ಲಿ ಒಳಗಡೆ ಬಸಪ್ಪ ಇದ್ದಾರೆ. ಇಲ್ಲಿ ನಾವು ಅಂದರೆ ಈ ಥರ ಕೆಲಸ ಆಗಬೇಕು ಅಂದರೆ ಆ ಬಸಪ್ಪ ನಮಗೆ ಅಂದರೆ ಕೂತ್ಕೊಂಡು ಕಾಲು ಬಲಗಡೆಯಿಂದ ಕೊಟ್ಟರೆ ಆ ಕೆಲಸ ಆಗುತ್ತೆ, ಎಡಗಡೆಯಿಂದ ಕೊಟ್ಟರೆ ಆ ಕೆಲಸ ಆಗಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ಕೂತ್ಕೊಂಡು ಕೇಳೋರು ಕೇಳ್ತಾರೆ ಫ್ರೆಂಡ್ಸ್ ಇಲ್ಲಿ. ಅಂದರೆ ಅದಕ್ಕೂ ಒಂದು ಟೈಮಿಂಗ್ಸ್ ಇದೆ, ಆ ಟೈಮಿಂಗ್ಸಲ್ಲಿ ಕೂತ್ಕೊಂಡು ನಾವು ಕೇಳ್ಬೋದು ಇಲ್ಲಿ ಬಸಪ್ಪನ ಹತ್ರ. ಹಾಗೆ ಇಲ್ಲಿ ನಾವು ಏನಾದರೂ ಅನ್ನದಾನಕ್ಕೆ ಸೇವೆಗೆ ಬೇಕಾದ್ರೆ ಕೊಡ್ಬೋದು ಫ್ರೆಂಡ್ಸ್. ನಾವಿಲ್ಲಿ ಆ ಭಕ್ತಾದಿಗಳಿಗೆ ಇಲ್ಲೇ ಊಟ ಎಲ್ಲ ಇದು ಮಾಡ್ತಾರೆ. ಹಾಗಾಗಿ ಅವ್ರಿಗೆ ನಾನು ಸೇವೆಗೆ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಕೊಡ್ಬೋದು. ಅವರು ನಮಗೆ ಪ್ರಸಾದ ಥರ ಕೊಡ್ತಾರೆ ಫ್ರೆಂಡ್ಸ್ ನಮಗೆ ಅವರು. ನೋಡಿ ಎಷ್ಟು ಜನ ಕೂತಿದ್ದಾರೆ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಏನೋ ಬಂದರೆ ಇಲ್ಲಿಗೆ ಒಳ್ಳೆಯದಾಗುತ್ತೆ ಅನ್ನೋದೊಂದು ಫೀಲಿಂಗ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಜನ ಇದ್ದಾರೆ. ಮತ್ತು ಇಲ್ಲಿ ಅಂದರೆ ಲಕ್ಷ ದೀಪೋತ್ಸವ ಅದೆಲ್ಲ ಮಾಡ್ತಾರಂತೆ ಫ್ರೆಂಡ್ಸ್. ಬೆಳಗ್ಗೆಯಲ್ಲಿ ಬಸಪ್ಪನ ತಲೆಯಿಂದ ನಮಗೆ ನೀರು ಹಾಕ್ತಾರಂತೆ ಫ್ರೆಂಡ್ಸ್ ಇಲ್ಲಿ. ತುಂಬಾ ಒಳ್ಳೆಯದಾಗುತ್ತಂತೆ. ಮತ್ತು ರೋಗ ಮತ್ತು ಚರ್ಮ ರೋಗ ಏನೇ ಇದ್ರೂ ನಿವಾರಣೆ ಆಗುತ್ತಂತೆ ಫ್ರೆಂಡ್ಸ್. ನಾವು ಹಾಗೆ ಊಟಕ್ಕೆ ಬಂದೋ ಇಲ್ಲಿ. ಇಲ್ಲಿ ಎನಿ ಟೈಮ್ ಊಟ ಯಾವಾಗಲೂ ಇರುತ್ತಂತೆ ಫ್ರೆಂಡ್ಸ್. ಇಲ್ಲಿ 24 ಗಂಟೆ ಟೈಮ್ ಊಟ ಎನಿ ಟೈಮ್, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಯಾವಾಗಲೂ ಇರುತ್ತೆ. ನೋಡಿ ಬೇಳೆ ಸಾರು ಅನ್ನ ಮಾಡಿದರು, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.